podcast ಮಾಡುವಂತಹ ಇದು ಕಿಟ್ ತರಿಸಿದ್ದೇನೆ. ಎಲ್ಲ ಕಂಟೆಂಟ್ ಕ್ರಿಯೇಟರ್ಸು ಸಹ ಈ ಥರ ಒಂದು ಹೆಜ್ಜೆ ಮುಂದಿಡ್ತಾ ಹೋಗಬೇಕು ಅಂತ ಹೇಳ್ತಾ, ಪ್ರಿಯ ವೀಕ್ಷಕರೇ, ಈ ಒಂದು ಅಮೆಝಾನಿಂದ ಒಂದು ಬಾಕ್ಸ್ ಖರೀದಿ ಮಾಡಿದ್ದೇನೆ. ನಮ್ಮ ಬಹಳಷ್ಟು ವೀಕ್ಷಕರು podcast ಮಾಡಿ ಅನ್ನೋ ಉದ್ದೇಶದಲ್ಲಿ ಬಹಳಷ್ಟು ಸ್ನೇಹಿತರು ತಮ್ಮ ತಮ್ಮ ಅಭಿಪ್ರಾಯ ಕೊಟ್ಟರು. ಹಾಗಾಗಿ ಒಂದು podcast ಮಾಡೋಣ, story telling, ಅದು ಕೃಷಿಕರ ಬಗ್ಗೆ, ರೈತರ ಬಗ್ಗೆನೇ ಒಂದು story telling ಮಾಡಬೇಕು ಅಂತ ಹೇಳಿ, ರೈತರ ಜೀವನದಲ್ಲಿ ಆಗುವ, ರೈತರ ಜೀವನದ ಆಗು ಹೋಗು, ಅವರ ಜೀವನದಲ್ಲಿ ಬಂದಂಥ ಯಶಸ್ಸು, ಕಷ್ಟಗಳು ಒಂದು ವೀಕ್ಷಕರಿಗೆ ತೋರಿಸುವ ನಿಟ್ಟಿನಲ್ಲಿ ಮಾಡ್ತಾ ಇದ್ದೀನಿ. ಹಾಗಾಗಿ ಈ ಒಂದು ಪಾಡ್ಕಾಸ್ಟಿಗೆ ಮತ್ತೆ ಸ್ಟೋರಿ ಟೆಲ್ಲಿಂಗಿಗೆ ಏನು ಅವಶ್ಯಕತೆ ಬೀಳತ್ತೆ ಅಂತ ಹೇಳಿದ್ರೆ, ಒಂದು ಕ್ವಾಲಿಟಿ ಮೈಕ್ನ ಅವಶ್ಯಕತೆ ಬೀಳತ್ತೆ. ಅಮೆಝಾನಿಂದ ಖರೀದಿ ಮಾಡಿದ್ದೀನಿ. ಯಾವ ಥರ ಬರುತ್ತೆ ಅನ್ನುವಂಥ ವಿಡಿಯೋ ಮುಂದಿನ ದಿನಗಳಲ್ಲಿ, ಇನ್ನೊಂದು ವಾರದಲ್ಲಿ ತಮ್ಮ ಮುಂದೆ ಒಂದು podcast ಮತ್ತು story telling, ಜ ರೈತರ ಜೀವನದ ಯಶೋಗಾಥೆ, ಅವರು ಪಟ್ಟಂತಹ ಕಷ್ಟಗಳು, ಅವರ ಜೀವನದಲ್ಲಿ ಬಂದಂತಹ ಯಶಸ್ಸುಗಳು ಯಾವ ಪ್ರಮಾಣದಲ್ಲಿ ಬಂದಿದೆ ಅನ್ನೋದು ಈ ಒಂದು ವಿಡಿಯೋನ ಮುಖ್ಯ ಉದ್ದೇಶ ಆಗಿರುತ್ತೆ. ತಾವಿಲ್ಲಿ ನೋಡ್ತಾ ಇದ್ದೀರಿ. ಈ ಒಂದು ಕೃಷಿ ವಿಡಿಯೋ ಪ್ರಾರಂಭದ ಹಂತದಲ್ಲಿ ಒಂದು ಬದಲ ಪ್ರಾರಂಭ ಮಾಡ್ಬೇಕಾದ್ರೆ ಈ ಥರ ಯಾವುದೇ ಒಂದು ಮಾರ್ಗ ಅಂತ ಇರಲಿಲ್ಲ. ಈಗ ಒಂದು ದಾರಿ ಎಲ್ಲಿವರೆಗೆ ಕರ್ಕೊಂಡು ಹೋಗುತ್ತೆ ಅನ್ನುವಂಥ ವಿಚಾರಧಾರೆ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀವಿ. ರೈತರ ಜೀವನದ ಯಶಸ್ಸು, ಗೆಲುವು ಮತ್ತು ಸೋಲುಗಳು ವೀಕ್ಷಕರ ಮುಂದೆ ತೋರಿಸ್ಬೇಕಾಗತ್ತೆ. ಈ ಒಂದು podcast ಸಂದರ್ಭದಲ್ಲಿ ಈ ಥರ ಒಂದು ಮೈಕ್ ನಮ್ಮ ವಾಯ್ಸ್ ಕ್ಲಿಯರ್ ಮಾಡಕ್ಕೆ ಬೇಕಾಗತ್ತೆ. ಗ್ಯಾರಂಟಿ ಕಾರ್ಡ್ ಬೇರೆ ಇದೆ. ಈ ಮೈಕನ್ನು ಬಳಸಲು ಈ ಥರ ಒಂದು ಇದು ಕೊಟ್ಟಿದ್ದಾರೆ. ಹಾಗೂ ಮಾತಾಡುವಂತಹ ಮೈಕ್ ಇದರೊಳಗೆ ಬಳಸಬೇಕಾಗತ್ತೆ. ಈ ಒಂದು ಸ್ಟ್ಯಾಂಡ್ ಇದೆ. ಆಮೇಲೆ ಇದನ್ನು ಬಳಸಲು ಮತ್ತೊಂದು ಥರದ ಸ್ಟ್ಯಾಂಡ್ ಇದೆ. ಆಧುನಿಕತೆ ಒಂದು ಆಧುನಿಕತೆ ಅವಶ್ಯಕತೆ ಎಷ್ಟು ಬೀಳತ್ತೆ ಅಷ್ಟು ನಾವು ಬಳಸ್ಕೋಬೇಕಾಗತ್ತೆ. ಯಾವುದೇ ಒಂದು ಕೆಲಸ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿದಾಗ ಒಂದು ವಾಯ್ಸ್, ನಮ್ಮ ಧ್ವನಿಯನ್ನು ನಮಗೆ ಬೇಕಾದ ಸಂದರ್ಭದಲ್ಲಿ ಬದಲಾವಣೆ ಮಾಡೋಕ್ಕೂ ಸಹ ಇದೊಂದು ಉಪಯೋಗ ಆಗುತ್ತೆ. ಇದಕ್ಕೊಂದು ಚಾರ್ಜರ್, ಸಿ ಪಿನ್ ಚಾರ್ಜರ್ ಇದೆ.
ಮತ್ತೆ ಅಡಿಷನಲ್ ಆಗಿ ಒಂದು ಕೇಬಲ್ ಇದೆ. ಇಷ್ಟು ಈಗಾಗಲೇ ನಮ್ಮ ಸ್ಟುಡಿಯೋಗೆ ಬಂದಿದೆ. ಮುಂದಿನ ದಿನಗಳಲ್ಲಿ ರೈತರ ಯಶೋಗಾಥೆ, ಅವರ ಜೀವನ ಹೇಗಿರುತ್ತೆ, ಅವರ ಜೀವನದಲ್ಲಿ ಬಂದಂತಹ ಗೆಲುವು ಮತ್ತು ಸೋಲು. ಬಹಳಷ್ಟು ರೈತರು ನಮಗೆ ಈವರೆಗೆ ಭೇಟಿಯಾಗಿದ್ದಾರೆ. ಆ ಭೇಟಿಯಾದ ರೈತರೊಳಗೆ ಬಹಳಷ್ಟು ರೈತರು ಯಶಸ್ಸು ಗಳಿಸಿದ್ದಾರೆ, ಬಹಳಷ್ಟು ರೈತರು ಸೋಲು ಅನುಭವಿಸಿದ್ದಾರೆ. ಇವರ ಜೀವನದ ಆ ಯಶೋಗಾಥೆ ಹೇಗಿರುತ್ತೆ ಯಾಕಂತ ಹೇಳಿದ್ರೆ, ಪ್ರತಿಯೊಬ್ಬರ ಜೀವನ ತೋರಿಸಲು ಅವರದ್ದೇ ಆದ ಒಂದು ಕ್ಷೇತ್ರ ಇದೆ. ನಾನು ಹೊರಟಿರುವಂತಹ ಅನ್ನದಾತರ ಜೀವನ, ನಮ್ಮ ನಡೆ ರೈತರೆಡೆ ಅನ್ನುವಂತಹ ಕಾರ್ಯಕ್ರಮದಡಿಯಲ್ಲಿ ರೈತರ ಜೀವನದಲ್ಲಿ ಬರುವಂತಹ ಸಂಕಷ್ಟಗಳು, ಅವರ ಜೀವನದಲ್ಲಿ ಬರುವಂತಹ ದುಃಖಗಳು, ಅದನ್ನು ಎದುರಿಸಿ ಯಾವ ತರ ರೈತರು ಗೆಲ್ತಾರೆ ಅನ್ನುವಂಥ ಅವರ ಕಥೆಯನ್ನು ಒಂದು ಭಾಗವಾಗಿ ವಾರದಲ್ಲಿ ಒಂದು ಯಾವುದಾದರೂ ವಿಶೇಷ ವಿಶಿಷ್ಟ ರೈತರು, ಸಾಮಾನ್ಯ ರೈತರೇ ಆಗಿರ್ಬೋದು, ಅಂತ ಸಾಮಾನ್ಯ ರೈತರ ಜೀವನದಲ್ಲಿ ಬರುವಂತಹ ಆ ಕಥೆಗಳು ಹೇಗೆ ಹೇಗಿರತ್ತೆ ಅಂತ ಹೇಳಿ ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ತಮ್ಮ ಅಭಿಪ್ರಾಯ ಮುಕ್ತವಾಗಿ ಹಂಚ್ಕೊಳ್ಳಿ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಯಾವ ಥರ ಮುಂದುವರಿಬೇಕು, ನಮ್ಮ ತಮ್ಮ ಸಲಹೆ ಸಹಕಾರದ ಅವಶ್ಯಕತೆ ಇರುತ್ತೆ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ತಾವೆಲ್ಲರೂ ಸಹಕರಿಸಿದಿರಿ. ಮತ್ತೊಂದು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ಯೂಟ್ಯೂಬ್ನಲ್ಲಿ ಮೂರು ಸಾವಿರ ಗಂಟೆಯನ್ನು ಪೂರೈಸಿದ ನಂತರ ಯೂಟ್ಯೂಬ್ನಲ್ಲಿ ಈವರೆಗೆ ನನಗೆ ಮೊದಲ ಹಂತದ ಮಾನಿಟೈಸೇಷನ್ಗೆ ಅವಕಾಶ ಸಿಕ್ಕಿದೆ. ತಮ್ಮೆಲ್ಲರ ಆಶೀರ್ವಾದಕ್ಕೋಸ್ಕರ ತಿಳಿಸ್ತಾ ಇದ್ದೇನೆ. ಎರಡು ಸಾವಿರ ಸಬ್ಸ್ಕ್ರೈಬರ್ ದಾಟಿದ್ದೇನೆ ಹಾಗೂ ನಲವತ್ತೈದು ಸಾವಿರ ಒಂದು ಲಕ್ಷದ ನಲವತ್ತೈದು ಸಾವಿರ ಜನರ ವೀಕ್ಷಣೆಗೆ ನಮ್ಮ malenada Kannadiga ಚಾನೆಲ್ ಪಾತ್ರರಾಗಿದೆ. ಇದಕ್ಕೆ ಮುಖ್ಯ ರೂವಾರಿಗಳು ತಾವಾಗಿದ್ದೀರಿ. ವೀಕ್ಷಕರಿಲ್ಲದೆ ಯಾವುದೇ ಒಂದು ಚಾನೆಲ್ ನಡೆಸಲು ಅಷ್ಟು ಸುಲಭವಾಗೋದಿಲ್ಲ. ಮುಂದಿನ ದಿನಮಾನಗಳಲ್ಲಿ ತಮ್ಮ ಸಹಕಾರ ಹೀಗೆ ಇರಲಿ. ಇಂಥ ವಿಡಿಯೋಗಳು ಆದಷ್ಟು ಶೇರ್ ಮಾಡುವುದರ ಮೂಲಕ ನಮ್ಮ ಈ ಚಾನೆಲ್ ಅನ್ನು ಬೆಳೆಸಬೇಕು ಅಂತ ಮನವಿ ಮಾಡ್ಕೊಳ್ತಾ ಇದ್ದೇನೆ. ವಿಶೇಷವಾಗಿ ತಾವು ನೋಡಿದ್ದೀರಿ, ಯಾವುದೇ ಒಂದು ವಿಡಿಯೋದಲ್ಲಿ ನಾವು ಶೇರ್ ಮಾಡಿ, ಲೈಕ್ ಮಾಡಿ ಈ ತರದ ಯಾವುದೇ ಒಂದು ಸಾಂದರ್ಭಿಕ ಘೋಷವಾಕ್ಯ ಇರುವುದಿಲ್ಲ. ಆದರೂ ಸಹ ಆ ತಾವು ಬಹಳಷ್ಟು ಜನ ಲೈಕು ಮಾಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಿ. ನಮ್ಮ ಬಹಳಷ್ಟು ಸ್ನೇಹಿತರು ಹೇಳ್ತಾರೆ, ನೀವು ಸಹ ಈ ತರ ಲೈಕ್ ಮತ್ತು ಶೇರ್ ಮಾಡಿ ಅಂತ ಹೇಳಬೇಕಾಗತ್ತೆ ಅಂತ ಹೇಳಿ. ಮುಂದಿನ ದಿನಗಳಲ್ಲಿ ಈ ಬಗ್ಗೆಯೂ ಸಹ ಪ್ರಯತ್ನ ಮಾಡುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. ಆ ಇಲ್ಲಿಯವರೆಗೆ ನನ್ನ ಜೊತೆಗೆ ನನ್ನ ಹೆಜ್ಜೆಗೆ ಹೆಜ್ಜೆ ಇಟ್ಟು ನಡೆದಂಥ ತಮ್ಮೆಲ್ಲರಿಗೂ ಆತ್ಮೀಯ ಧನ್ಯವಾದ ಸಲ್ಲಿಸ್ತಾ, ಈ ಒಂದು ಜೀವನದಲ್ಲಿ ಇವತ್ತು podcast ಮಾಡುವಂತಹ ಇದು ಕಿಟ್ ತರಿಸಿದ್ದೇನೆ. ಎಲ್ಲ ವಿಡಿಯೋ ಕಂಟ ಕಂಟೆಂಟ್ ಕ್ರಿಯೇಟರ್ಸು ಸಹ ಈ ಥರ ಒಂದು ಹೆಜ್ಜೆ ಮುಂದಿಡ್ತಾ ಹೋಗಬೇಕು ಅಂತ ಹೇಳ್ತಾ, ಈ ಒಂದು ಜೀ ರೈತರ ಜೀವನದ ಯಶೋಗಾಥೆಯಲ್ಲಿ ತಮ್ಮೆಲ್ಲರ ಪಾತ್ರ ನನ್ನೊಂದಿಗೆ ಹೀಗೆ ಇರಲಿ ಎಂದು ಆಶಿಸ್ತಾ ಈ ಒಂದು ಕಾರ್ಯಕ್ರಮನ ಇಲ್ಲಿಗೆ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.